ಬೆಂಗಳೂರಿನ ಅಪೊಲೊ ಕ್ಯಾನ್ಸರ್ ಸೆಂಟರ್ನ ವತಿಯಿಂದ ಕೋಲ್ಫಿಟ್ ಅನ್ನು ಪ್ರಾರಂಭಿಸಿದ್ದು, ಈ ಕುರಿತು ಜಾಗೃತಿ ಮೂಡಿಸುವ ಉದ್ದೇಶದಿಂದ ಮಾಧ್ಯಮಗೋಷ್ಠಿಯನ್ನು ಆಯೋಜಿಸಿತ್ತು. ಕರ್ನಾಟಕ ಸೇರಿದಂತೆ ಭಾರತದಾದ್ಯಂತ ಗುದನಾಳ cancer ಪ್ರಕರಣಗಳ ಹೆಚ್ಚಳಕ್ಕೆ ಪ್ರತಿಕ್ರಿಯೆಯಾಗಿ ಬೆಂಗಳೂರಿನ ಅಪೊಲೊ ಕ್ಯಾನ್ಸರ್ ಸೆಂಟರ್ ಆರಂಭಿಕ ಹಂತದಲ್ಲಿ ಗುದನಾಳ cancer ಅನ್ನು ಪತ್ತೆ ಹಚ್ಚಲು ಮತ್ತು ತಡೆಗಟ್ಟಲು ವಿನ್ಯಾಸಗೊಳಿಸಲಾದ ಸಮಗ್ರ ಸ್ಕ್ರೀನಿಂಗ್ ಅನ್ನು ಕೋಲ್ಫಿಟ್ ಎನ್ನಲಾಗುತ್ತದೆ. ಈ ಕುರಿತು ತಜ್ಞ ವೈದ್ಯರು ಮಾಧ್ಯಮಕ್ಕೆ ತಮ್ಮ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸಿದರು.
ನಾವೆಲ್ಲ ಆರೋಗ್ಯವಾಗಿ ಬರಬೇಕು ಅಂತ ಬಯಸ್ತೇವೆ, ಬಹಳ ವರ್ಷ ಬದುಕಬೇಕು ಅಂತ ಕೂಡ ಬಯಸ್ತೇವೆ. ಜೀವನದಲ್ಲಿ ವಯಸ್ಸು ಆಗ್ತಾ ಇದ್ದ ಹಾಗೆ ಕಷ್ಟಗಳು ಬರುವುದು ಸಹಜ, ಹಾಗೆ ಕಾಯಿಲೆಗಳು ಬರೋದು ಕೂಡ ಸಹಜ. ಬಂದಾಗ ಒದ್ದಾಡೋದ್ರಲ್ಲಿ ಅರ್ಥ ಇಲ್ಲ, ಬರಲಿಕ್ಕೆ ಮುಂಚೆ ಅದನ್ನು ತಡೆಗಟ್ಟಿದ್ರೆ ಬಹಳ ಮುಖ್ಯವಾದಂಥ ವಿಚಾರ ಅದು. ಅದಕ್ಕೆ ನಾವು ಹೇಳ್ತೇವೆ ಜ್ಞಾನ, ನಾಲೆಡ್ಜ್ should be there. ಮತ್ತು ಜ್ಞಾನವಿದ್ದ ಪಕ್ಷದಲ್ಲಿ ಅವೇರ್ನೆಸ್ ಅಂದರೆ ಜಾಗೃತಿ, ಈ ಲಕ್ಷಣಗಳು ಬಂದಾಗ ಈ ಒಂದು ಕಾರ್ಯವನ್ನು ನಾನು ಮಾಡಬೇಕು ಅಂತಕ್ಕಂಥ ಜಾಗೃತಿ ಇರ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗಾಗಿ ಕೋಲೋರೆಕ್ಟಲ್ ಕ್ಯಾನ್ಸರ್ಸ್ ಅಂದರೆ ಕರುಳು ಮತ್ತು ಗುದನಾಳಕ್ಕೆ ಸಂಬಂಧಪಟ್ಟಂಥ ಗ್ರಂಥಿಗಳು ಬರ್ತಕ್ಕಂಥದ್ದು ಸಹಜ. ವಯಸ್ಸಿನಿಂದ ಬರ್ತದ, ನಮ್ಮ ಒಂದು ರಿಸ್ಕ್ ಫ್ಯಾಕ್ಟರ್ಸ್, ನಮ್ಮ ಜೀವನ ಶೈಲಿಯಿಂದ ಬರ್ತದ, ಕೆಂಪು ಮಾಂಸದಿಂದ ಬರ್ತದ, ದೇಹದಲ್ಲಿ ಯಥೇಚ್ಛವಾಗಿ ಕೊಬ್ಬಿನ ಅಂಶದಿಂದ ಬರ್ತದ, ಧೂಮಪಾನದಿಂದ ಬರ್ತದ, ಜೊತೆಗೆ ನಮ್ಮ ಸಂಸಾರಗಳಿಗೆ ಆ ಒಂದು ಇತಿಹಾಸ ಇದ್ದರೆ ಆ ಕಾರಣಗಳಿಂದ ಬರ್ತದೆ. ಹಾಗಿದ್ದ ಪಕ್ಷದಲ್ಲಿ ತಮ್ಮ ಕರುಳಿನ ಸಮಸ್ಯೆಗಳೇನಾದರೂ ಆದಲ್ಲಿ ಸೂಕ್ತವಾದ ವೈದ್ಯನನ್ನು ಕಂಡಾಗ ನಮಗೆ ಪರೀಕ್ಷೆಗಳನ್ನು ಮಾಡಲಾಗ್ತದೆ. ಯಾರಿಗೆ ಲಕ್ಷಣಗಳಿಲ್ಲ ಅಂತಹವರಿಗೆ ಈ ಕೋಲೋಫಿಟ್ ಅನ್ನತಕ್ಕಂಥ ಒಂದು ಸಣ್ಣ ಪರೀಕ್ಷೆ, ಇದು ನಮ್ಮ ಮನೆಯಲ್ಲೇ ಮಾಡ್ಕೋಬಹುದು ಅಥವಾ ವೈದ್ಯರ ಬಳಿ ಹೋಗಿ ಮಾಡ್ಕೋಬಹುದು, ಆಸ್ಪತ್ರೆಗೆ ಹೋಗಿ ಮಾಡ್ಕೊಳ್ಬಹುದು. ಒಂದು ಸಣ್ಣ ಚೂರನ್ನು ಅಂದರೆ ಒಂದು ಮಲವನ್ನು ತೆಗೆದು ಈ ಪರೀಕ್ಷೆಯನ್ನು ಮಾಡಿದಲ್ಲಿ ಅದರಲ್ಲಿ ರಕ್ತವಿದೆಯಾ ಇಲ್ವಾ ಅಂತಕ್ಕಂಥ ಒಂದು ಅಂಶ ಬೆಳಕಿಗೆ ಬರ್ತದೆ. ರಕ್ತವಿದೆ ಅಂತ ಬೆಳಕಿಗೆ ಬಂದಾಗ ಅದನ್ನು ತಾವು ವೈದ್ಯರ ಬಳಿ ತಗೊಂಡು ಹೋದರೆ ಅದರಿಂದ ಒಂದು ಕೊಲೊನಾಸ್ಕೋಪಿಯನ್ನು ಮಾಡಬೇಕಾಗ್ತದೆ. ಇನ್ನು ಒಂದು ಪಕ್ಷದಲ್ಲಿ ತಮಗೆ ಲಕ್ಷಣಗಳು ಇದೆ ಅಂತ ತಿಳಿದು ಬಂದಾಗ ಏನು ಲಕ್ಷಣಗಳು? ಮಲವಿಸರ್ಜನೆಯಲ್ಲಿ ರಕ್ತ, ಮಲವಿಸರ್ಜನೆಯ ಅಭ್ಯಾಸದಲ್ಲಿ ಒಂದು ವ್ಯತ್ಯಾಸ, ದೇಹದಲ್ಲಿ ತೂಕ ಕಡಿಮೆ ಆಗ್ತಕ್ಕಂಥದ್ದು, ದೇಹದಲ್ಲಿ ರಕ್ತ ಕಡಿಮೆ ಆಗ್ತಕ್ಕಂಥದ್ದು, ಗುದದ್ವಾರದಲ್ಲಿ ಗ್ರಂಥಿ ಇರ್ತಕ್ಕಂಥದ್ದು, ಹೀಗೆಲ್ಲ ಇದ್ದ ಪಕ್ಷದಲ್ಲಿ ಕೋಲೋಫಿಟ್ನ ಅಂಥ ಅವಶ್ಯಕತೆ ಬರೋದಿಲ್ಲ. ಆಗ ಕೊಲೊನಾಸ್ಕೋಪಿ ಮಾಡಬೇಕಾಗ್ತದೆ. ಹಾಗಾಗಿ ಲಕ್ಷಣಗಳಿದ್ದ ಪಕ್ಷದಲ್ಲಿ ಕೊಲೊನಾಸ್ಕೋಪಿ, ಲಕ್ಷಣಗಳು ಇಲ್ಲದೇ ಇದ್ದ ಪಕ್ಷದಲ್ಲಿ ನಾನು ತಿಳ್ಕೋಬೇಕು ತೊಂದರೆ ಆಗ್ತಾ ಇದೆಯಾ ಅಂತಕ್ಕಂಥ ಪಕ್ಷದಲ್ಲಿ ಕೋಲೋಫಿಟ್ಟನ್ನು ಬಳಸಬೇಕು. So Colofit is a screening tool. Colonoscopy is a gold standard for colorectal cancers for screening and evaluation.
Hello, I am Dr. Sachin Shetty. We have gathered here to discuss about the screening of colon cancer.
The methods used to screen the colon cancer are the fecal test and the colonoscopy test. The fecal test is called the fecal immunochemical test, which is a non-invasive test and easy to be done. If there is no family history or if it's average risk, they can go ahead with that. If there is a family history or an inflammatory bowel disease or other risk factors, we can go ahead with a colonoscopy. The colonoscopy is a very effective screening test which detects cancers at a very early stage, and the advantage of colonoscopy is that you can handle the early cancer, early polyps, same sitting, and you can remove them, avoiding the risk of cancer in further. So we have advanced technology and advanced skills. Please, please make use of these settings and get the tumors detected at a very early stage to have a good life ahead.
Namaste, I'm Dr. Yashwant. I'm a surgical oncologist from Apollo Hospital, Bangalore. So the intention of this program is to increase the awareness about colorectal cancer, which incidence is increasing very rapidly, especially in urban areas. So it is almost double in urban areas compared to the rural areas. So the Colfit is a simple test on the stools, which is done at a only once. You don't have to give a repeated samples. This helps us in detecting cancers at a precancerous stage or at an early stage. So as they say, prevention is better than cure. If it is detected at an early stage, the treatment is very simple and you can go home in a single day itself. So I would say, promptly call on the population to get themselves tested for the Colfit, especially if you are around the more than age of 50 years, everybody, both males and females, to get it tested.